Fourteen days challenge flat ಆದ ಹೊಟ್ಟೆ ಪಡೆಯೋದಕ್ಕೆ ನಾವು ಬೇಕಾಗಿರುವ ಸಾಮಗ್ರಿಗಳು ಬರೀ ಮೂರೇ ಮೂರು. ಮೊದಲನೆಯದಾಗಿ ನಿಂಬೆ ರಸ, ಆ್ಯಂಡ್ ನೆಕ್ಸ್ಟ್ ಬೇಕಾಗಿರೋದು ಆ್ಯಪಲ್ ಸೈಡರ್ ವೆನಿಗರ್, ಕೊನೆಯದಾಗಿ ಬೇಕಾಗಿರೋದು ಚಕ್ಕೆ ಪೌಡರ್ ಅಂದರೆ ಸಿನಮನ್ ಪೌಡರ್. ಸೊ ಈ ಮೂರು ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ನಾವು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಮಾಡ್ಕೋಬೋದು. ಇದರಲ್ಲಿ ನಾವು ಬಳಸ್ತಾ ಇರುವಂಥ ಮೊದಲನೆಯದಾಗಿ ನಿಂಬೆ ರಸ. ನಿಂಬೆ ರಸದಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ನಿಂಬೆ ಬಂದು ಒಂದು ತುಂಬಾ ಒಂದು ಒಳ್ಳೆಯ ರೋಲನ್ನು ಪ್ಲೇ ಮಾಡುತ್ತೆ. ಅದನ್ನು ನಾವು ಕುಡಿಯೋದ್ರಿಂದನೂ ಒಳ್ಳೆಯದೇ, ಅಥವಾ ಹಚ್ಚೋದ್ರಿಂದ ಫೇಸ್ ಮೇಲೆ ಹಚ್ಚೋದ್ರಿಂದನೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ತಕ್ಷಣ ಹೊಟ್ಟೆ ನೋವು ಬಂದರೆ ಅಥವಾ ಯಾವುದೇ ರೀತಿಯ ಸ ಹೊಟ್ಟೆಗೆ ಸಂಬಂಧಪಟ್ಟ ಪ್ರಾಬ್ಲಮ್ ಆದರೆ ನಾವು ಫಸ್ಟ್ ಕುಡಿಯೋದೇ ನಿಂಬೆಹಣ್ಣಿನ ಜ್ಯೂಸ್ ಅಂತಲೇ ಹೇಳ್ಬೋದು. ಅದು ತಕ್ಷಣ ರಿಲೀಫನ್ನು ಕೊಡುತ್ತೆ. ಆ್ಯಂಡ್ ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಬಾಡಿಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿ ಇದ್ದರೆ ತರ್ಟಿ ಪರ್ಸೆಂಟ್ ಫಾಸ್ಟಾಗಿ ವೆಯ್ಟನ್ನು ಅಥವಾ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಉಪಾಯಕಾರಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಂಬೆಹಣ್ಣು ನಾವು ಯಾವುದೇ ರೀತಿ ಯೂಸ್ ಮಾಡಿದ್ರು ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಕೂಡ ಇದೆ, ಬೇಗ ಫ್ಯಾಟ್ ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೂ ಹೇಳ್ಬೋದು. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಚಕ್ಕೆ ಪೌಡರ್. ಚಕ್ಕೆ ಪೌಡರ್ ಯೂಶಲಿ ಮೆಟಬಾಲಿಸಮ್ ಹೆಚ್ಚಿಸುತ್ತೆ ಆ್ಯಂಡ್ ಅದು ನಿಮ್ಮ ಬರ್ನಿಂಗ್ ಕೆಪಾಸಿಟಿನ ಹೆಚ್ಚು ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಿಮ್ಮದು ಯಾವುದೇ ರೀತಿಯ ಕೊಲೆಸ್ಟ್ರಾಲ್ ಇದ್ರೂ ಕೂಡ ಅದನ್ನು ಬೇಗ ಕರಗಿಸೋದಕ್ಕೆ ತುಂಬಾ ಉಪಾಯಕಾರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಸಾವಿರಾರು ವರ್ಷಗಳಿಂದ ನಾನಾ ರೀತಿಯ ಕಾಯಿಲೆಗಳಿಗೆ ಒಂದು ಮೆಡಿಸಿನಲ್ ಪ್ರಾಪರ್ಟಿಯಾಗಿ ಅಥವಾ ಮೆಡಿಸಿನಲ್ ಇಂಗ್ರೀಡಿಯೆಂಟಾಗಿ ಚಕ್ಕೆ ಪೌಡರ್ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅದು ನೀವು ಪ್ರತಿನಿತ್ಯ ಬಳಸ್ತಾ ಬಂದರೆ ಅದರಲ್ಲಾಗುವಂಥ ಚೇಂಜಸ್ ನೀವೇ ನೋಡ್ಬೋದು. ಆ್ಯಂಡ್ ಫೈನಲ್ ಆಗಿ ನಾವು ಬಳಸ್ತಾ ಇರೋದು apple cider vinegar. Apple cider vinegar ನಿಮಗೆ ನಾರ್ಮಲ್ ಆಗಿ ಎಲ್ಲ ಸ್ಟೋರ್ಗಳಲ್ಲೂ ಮೆಡಿಕಲ್ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ. ಸೊ ಆರ್ಗ್ಯಾನಿಕ್ ಆಗಿರಬೇಕು, ತುಂಬ ಒಳ್ಳೆಯ ಬ್ರ್ಯಾಂಡ್ ಅಥವಾ ಒಳ್ಳೆಯ ರೀತಿಯಾಗಿರಬೇಕು, ಯಾವುದೇ ರೀತಿಯ ಮಿಶ್ರಣ ಅದರಲ್ಲಿ ಇರಬಾರ್ದು. ಆ್ಯಪಲ್ ಸೈಡರ್ ವೆನಿಗರ್ ನಾವು ಸೇವಿಸೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಆ್ಯಂಡ್ ನಿಮಗೆ ಹಸುವನ್ನು ಅಂದರೆ ಹಂಗರ್ ಲೆವೆಲನ್ನು ಕಡಿಮೆ ಮಾಡುತ್ತೆ, ಅಂದರೆ ಹಸುವಾಗೋದನ್ನು ಕಡಿಮೆ ಮಾಡಿಸುತ್ತೆ. ಸೊ ನೀವು ತುಂಬ ಹೊಟ್ಟೆ ಹಸ್ದಾಗಲೇ ಅಲ್ವಾ ಬೇರೆ ಇಲ್ಲದೆ ಇಲ್ಲದೆ ಇರೋದನ್ನೆಲ್ಲ ತಿಂದು ಅದು ನಿಮಗೆ ಬೊಜ್ಜು ಜಾಸ್ತಿ ಮಾಡಿಸೋದು. ಸೊ ಜಂಕ್ ಫುಡ್ನೆಲ್ಲ ತಿನ್ನೋದ್ರಿಂದ ಜಾಸ್ತಿ ಬೇಗ ಬೊಜ್ಜು ಬರುತ್ತೆ. ಸೊ ಆ್ಯಪಲ್ ಸೈಡರ್ ವೆನಿಗರ್ ಸೇವಿಸೋದ್ರಿಂದ ನಿಮಗೆ ಹಂಗರ್ ಲೆವೆಲ್ ಅಂದರೆ ಹಸುವು ಆಗೋದನ್ನು ಕಡಿಮೆ ಮಾಡಿಸುತ್ತೆ. ಸೊ ಈ ತ್ರೀ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ನಾವು ಹೋಮ್ ರೆಮಿಡಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ನಾವು ಒಂದು ಗ್ಲಾಸಿಗೆ ಉಗುರು ಬೆಚ್ಚ ನೀರು ಅಂದರೆ ಲೂಕ್ ವಾರ್ಮ್ ವಾಟರ್ ಅನ್ನು ಹಾಕೊಳ್ಳೋಣ. ತುಂಬ ಕುದಿಯೋ ನೀರು ಬೇಡ, ತುಂಬ ತಣ್ಣಗಿರೋ ನೀರು ಬೇಡ, ಜಸ್ಟ್ ಉಗುರು ಬೆಚ್ಚ ನೀರಿರುತ್ತಲ್ಲ. ಈ ಒಂದು ಗ್ಲಾಸ್ ಬಿಸಿ ನೀರಿಗೆ ನಾವು ಒಂದು ಕಂಪ್ಲೀಟ್ ಲೆಮನ್, ಅರ್ಧ ಅಲ್ಲ ಫುಲ್ ಒಂದು ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳೋಣ. ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಕಂಪ್ಲೀಟ್ ನಿಂಬೆಹಣ್ಣು, ಒಂದು ಫುಲ್ ನಿಂಬೆಹಣ್ಣು, ಅರ್ಧ ಅಲ್ಲ ಒಂದು ಫುಲ್ ನಿಂಬೆಹಣ್ಣನ್ನು ಯೂಸ್ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ಒಂದು ನಿಂಬೆಹಣ್ಣಲ್ಲಿ ಎಷ್ಟು ನಿಮಗೆ ಜ್ಯೂಸ್ ಸಿಗುತ್ತೋ ಅಷ್ಟನ್ನು ನೀವು ಇದಕ್ಕೆ ಸೇರಿಸಿ. ನೆಕ್ಸ್ಟು ನಾವು ಅರ್ಧ ಸ್ಪೂನಷ್ಟು ಚಕ್ಕೆ ಪೌಡರನ್ನು ಹಾಕ್ಕೊಳ್ಳೋಣ.
ಈಗ ಚಕ್ಕೆ ಪೌಡರ್ ಹಾಕಾಗಿದೆ. ಇದಕ್ಕೆ ಫೈನಲ್ ಆಗಿ ನಾವು ಆ್ಯಪಲ್ ಸೈಡರ್ ವೆನಿಗರನ್ನು ಸೇರಿಸ್ಕೊಳ್ಳೋಣ. ಸೊ ಇದಕ್ಕೆ ಇವಾಗ ನಾವು ಬಿಸಿ ನೀರಿಗೆ ಆ್ಯಪಲ್ ಸೈಡರ್ ವೆನಿಗರು, ನಿಂಬೆ ರಸ ಮತ್ತು ಚಕ್ಕೆ ಪೌಡರ್ ಹಾಕಿದ್ದೀವಿ. ಸೊ ಈಗ ಕಂಪ್ಲೀಟ್ ಮಿಕ್ಸ್ ಆಗಿದೆ. ಸೊ ಈ ಫೋರ್ಟೀನ್ ಡೇಸ್ ಚಾಲೆಂಜ್ ಏನು ಹೇಳಿದೆ ಅದಕ್ಕೆ ಒಂದು ಡ್ರಿಂಕ್ ರೆಡಿ ಆಗಿದೆ. ಇದನ್ನು ನೀವು ಪ್ರತಿನಿತ್ಯ ಮಿಸ್ ಮಾಡ್ದಿರ ಫೋರ್ಟೀನ್ ಡೇಸ್ವರೆಗೂ ತಿಂಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಿರುತ್ತೆ ಅದನ್ನು ತಿನ್ನೋ ಇಪ್ಪತ್ತು ನಿಮಿಷದ ಮೊದಲು ಒಂದ್ಸತಿ ಕುಡಿಬೇಕಾಗುತ್ತೆ. ಮತ್ತು ರಾತ್ರಿ ಊಟದ ಮೊದಲು ಇಪ್ಪತ್ತು ನಿಮಿಷಕ್ಕಿಂತ ಮೊದಲು ಒಂದ್ಸತಿ ಕುಡಿಬೇಕಾಗುತ್ತೆ. ಪ್ರತಿನಿತ್ಯ ಬೆಳಗ್ಗೆ ಮತ್ತು ರಾತ್ರಿ ಊಟದ ಮೊದಲು ಕುಡಿಯೋದ್ರಿಂದ ಇದು ಜಸ್ಟ್ ಫೋರ್ಟೀನ್ ಡೇಸ್ ಕುಡಿದು ನೋಡಿ ರಿಸಲ್ಟ್ ನೀವೇ ಹೇಳ್ತೀರಾ. ಖಂಡಿತವಾಗ್ಲೂ ಈ ರಿ ಯೂಸ್ ಮಾಡಿ ಇದನ್ನು ರಿಸಲ್ಟನ್ನು ನಮಗೆ ತಿಳಿಸ್ಕೊಡಿ. ಆ್ಯಂಡ್ ಈ ಸಿಂಪಲ್ ಆದ ಹೋಮ್ ರೆಮಿಡಿ ನೀವು ಸಹ ಟ್ರೈ ಮಾಡಿ. ಆ್ಯಂಡ್ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿದ್ರು, ಯಾರಿಗೆ Flat Stomach ಬೇಕು ಅಥವಾ ಸಣ್ಣ ಆಗಬೇಕು ಅಂತಿದ್ದಾರೆ ಅವರು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡೋಕ್ಕೆ ಹೇಳಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ.